ಪ್ರೀತಿಯ ವೀಕ್ಷಕರೇ, ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದೀರೋ ಅವರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ. ಇವತ್ತು ಉದ್ಯೋಗಕ್ಕೆ ಏನು ನೇರ ಸಂದರ್ಶನವನ್ನು ಕರೆದಿದ್ದಾರೋ ಆ ವಿಚಾರ, ಮತ್ತು ಏನು laptop ಸ್ಕೀಮ್ಗೆ ಯಾರ್ಯಾರು ಅಪ್ಲೈ ಮಾಡ್ಬೋದೋ ಆ ವಿಚಾರ, ಎರಡು ವಿಚಾರವನ್ನು ಕೂಡ ಈ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೆ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಮೊದಲಿಗೆ ಉದ್ಯೋಗಕ್ಕೆ ನೇರ ಸಂದರ್ಶನ ಅಂತಕ್ಕಂಥ ವಿಚಾರವನ್ನು ನೋಡ್ಬಿಡೋಣ. ramanagara ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯಿಂದ ಆಗಸ್ಟ್ 30ರಂದು ಉಚಿತ ನೇರ ಸಂದರ್ಶನವನ್ನ ಆಯೋಜಿಸಲಾಗಿದೆ. ಈ ಸಲ SBI life insurance cooperative limited ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸ್ತಾ ಇದೆ. ಉದ್ಯೋಗಾಕಾಂಕ್ಷಿಗಳು ಯಾರ್ಯಾರಿದ್ದೀರೋ ಅವರೆಲ್ಲರೂ ಕೂಡ ಇಲ್ಲಿ ಬಂದು ಭಾಗವಹಿಸಬಹುದು, ನೇಮಕಾತಿಯನ್ನ ತೆಗೆದುಕೊಳ್ಬೋದು. ಹೇಳ್ತಾರೆ ಅವರು, ಖಾಸಗಿ ವಲಯದಲ್ಲಿನ ಉದ್ಯೋಗಕ್ಕೆ ಆಸಕ್ತರಿರುವ 18ರಿಂದ 40 ವರ್ಷದ ಒಳಗಿನ SSLC, PUC ಹಾಗೂ ಯಾವುದೇ ಪದವಿ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ತಮ್ಮ ರೆಸ್ಯೂಮ್ ಹಾಗೂ ಇತ್ಯಾದಿ ದಾಖಲೆಗಳೊಂದಿಗೆ, ಅಂದರೆ ಅವರ SLC marks card, PUC, degree ಮತ್ತು ಇನ್ಯಾವ ಯಾವ ಡಿಗ್ರಿಗಳನ್ನು ಮಾಡಿದಾರೋ ಮತ್ತು ಅಡಿಷನಲ್ ಏನಾದ್ರೂ ಕೋರ್ಸ್ಗಳಿದ್ದರೆ ಅದರದ್ದು, ಕಂಪ್ಯೂಟರ್ ರಿಲೇಟೆಡ್ ಕೋರ್ಸ್ಗಳಿದ್ದರೆ ಅದರದ್ದು, ಅಂದರೆ ನಿಮ್ಮ ಏನು ದಾಖಲೆಗಳಿದೆಯೋ ಆ ದಾಖಲೆಗಳ ಜೊತೆಯಲ್ಲಿ ಒಂದು ರೆಸ್ಯೂಮನ್ನು ಕೂಡ ರೆಡಿ ಮಾಡ್ಕೊಂಡಿರಬೇಕು ನೀವು. ರೆಸ್ಯೂಮು ತುಂಬ ಚೆನ್ನಾಗಿರಬೇಕು, ಆ ರೀತಿಯಲ್ಲಿ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಡೀಟೇಲ್ಸು ಅದರೊಳಗಡೆ ಇರಬೇಕಾಗತ್ತೆ, ಆ ಥರದಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ. ನಿಮಗೆ ರೆಸ್ಯೂಮ್ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ಕಾಮೆಂಟ್ ಮಾಡಿ, ನಾನು ರೆಸ್ಯೂಮ್ ಹೇಗೆ ತಯಾರು ಮಾಡೋದು ಅಂತಕ್ಕಂಥದ್ದನ್ನು ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಹೀಗೆ ಎಲ್ಲ ದಾಖಲೆಗಳೊಂದಿಗೆ ಬೆಳಿಗ್ಗೆ 10:30ಕ್ಕೆ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ಕೊಠಡಿ ಸಂಖ್ಯೆ 208, ಮೊದಲನೇ ಮಹಡಿ, ಕಂದಾಯ ಭವನ, BM ರಸ್ತೆ, ಬೆಂಗಳೂರು ಮೈಸೂರು ರಸ್ತೆ, ramanagara ಇಲ್ಲಿಗೆ ಭೇಟಿ ನೀಡಬಹುದು ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಒಂದು ದೂರವಾಣಿ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಟ್ಬಿಡ್ತಾರೆ. ಆ ದೂರವಾಣಿ ಸಂಖ್ಯೆ ಹೀಗಿದೆ ನೋಡಿ, 9886213444. ನೀವು ಬೇಕಾದರೆ ಇದಕ್ಕೆ ಸಂಪರ್ಕ ಮಾಡಿ ಕೆಲವು ವಿಚಾರಗಳನ್ನು ಬೇಕಾದರೆ ತಿಳ್ಕೋಬೋದು. ಹೀಗೆ ಯಾರ್ಯಾರು ಖಾಸಗಿ ವಲಯದಲ್ಲಿ ಹೆಚ್ಚು ಕೆಲಸ ಮಾಡಬೇಕು ಅಂತಿದ್ದೀರೋ ಅಂಥವರು ಇಲ್ಲಿ ಹೋಗಿ ನೇರ ಸಂದರ್ಶನಕ್ಕೆ ಭೇಟಿಯಾಗ್ಬೋದು. ಈ ಬಾರಿಯಂತೂ SBI life insurance cooperative limited ಅವರು ಇಲ್ಲಿ ಬಂದು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಆ ದಿಸೆಯಿಂದಾಗಿ ಇವರು ಬೇರೆ ಬೇರೆ ಖಾಸಗಿ ವಲಯಗಳಿಗೂ ಕೂಡ ಕಳಿಸ್ಕೊಡ್ತಾರೆ. ಬರೀ SBI ಅಂತಲ್ಲ, ಇದು SBI life insurance cooperative limited ಆದ್ರಿಂದ ಬೇರೆ ಬೇರೆ ಖಾಸಗಿ ವಲಯದಲ್ಲಿರ್ತಕ್ಕಂಥ ಉದ್ಯೋಗಗಳಿಗೂ ಕೂಡ ಇವರು ಇಂಟರ್ವ್ಯೂನ ನಡೆಸಿ ಕಳಿಸ್ಕೊಡ್ತಾರೆ. ಮತ್ತೆ SBI ಕಡೆಯಿಂದ ಏನೇನು ಲೈಫ್ ಇನ್ಶೂರೆನ್ಸ್ ಬಗ್ಗೆ ಉದ್ಯೋಗಗಳಿದೆಯೋ ಅಲ್ಲೂ ಕೂಡ ನಿಮಗೆ ಜಾಬ್ಗಳನ್ನು ಕೊಡ್ತಾರೆ. SBI related ಅಥವಾ ಬ್ಯಾಂಕ್ ರಿಲೇಟೆಡ್ ಬೇರೆ ಬೇರೆ ಯಾವುದಾದ್ರೂ ಬ್ಯಾಂಕ್ಗಳಾಗ್ಬೋದು ಅಥವಾ ಬೇರೆ ಯಾವ್ದಾದ್ರು ಖಾಸಗಿ ವಲಯಗಳಲ್ಲಿ ಉದ್ಯೋಗಗಳನ್ನು ನಿಮಗೆ ಒದಗಿಸಿಕೊಡುವ ಅವಕಾಶವನ್ನು ಕೊಡ್ತಾರೆ. ಒಮ್ಮೆ ಭೇಟಿ ಮಾಡಿ ನೋಡಿ. ನೆಕ್ಸ್ಟು laptop ಸ್ಕೀಮ್ಗೆ ಹೋಗೋಣ. 2024-25ನೇ ಸಾಲಿನ laptop ವಿತರಣೆ ಯೋಜನೆಯಡಿ ಅರ್ಹ ಪರಿಶಿಷ್ಟ ಜಾತಿಯ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಫಲಾಪೇಕ್ಷಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಯೋಜನೆಗೆ ಅರ್ಹ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಮತ್ತು ಅವರ ಅವಲಂಬಿತರು ಆಗಸ್ಟ್ 31ರ ಒಳಗೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮಕ್ಕೆ ಅರ್ಜಿ ಸಲ್ಲಿಸಬೇಕು. ಅರ್ಜಿಯೊಂದಿಗೆ ಭಾವಚಿತ್ರ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಗುರುತಿನ ಚೀಟಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ರೇಷನ್ ಕಾರ್ಡ್ ಸಲ್ಲಿಸಬೇಕು. ನೀಟಾಗಿ ನೋಟ್ ಮಾಡಿಟ್ಕೊಳ್ಳಿ ಏನೇನು ಬೇಕು ಅಂತಕ್ಕಂಥದ್ದನ್ನ. ಬೇಕಾದ್ರೆ ಇದೊಂದನ್ನ ಸ್ಕ್ರೀನ್ ಶಾಟ್ ಮಾಡಿ ಇಟ್ಕೊಳ್ಳಿ. ಆನಂತರದಲ್ಲೂ ನೀವು ನೋಡಿಕೊಂಡು ಏನೇನು ದಾಖಲಾತಿಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಕ್ಲಿಯರ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಆ ದಿಶೆಯಿಂದಾಗಿ ಇದೊಂದನ್ನ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಳಿ. ನೆಕ್ಸ್ಟು ಷರತ್ತುಗಳು ಮತ್ತು ನಿಬಂಧನೆಗಳು ಅಂತ ಹೇಳ್ಬಿಡ್ತಾರೆ. ಏನ್ ನೋಡೋಣ. ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಮತ್ತು ಅವರ ಅವಲಂಬಿತರು BCom, BSc, BCA, BBA, BE, ವೈದ್ಯಕೀಯ, BVSc, BSc agri ಮತ್ತು ಅಲೈಡ್ ಸಬ್ಜೆಕ್ಟ್ಸ್ ಹಾಗೂ ಇತರೆ ವೃತ್ತಿಪರ ಪದವಿ ಮತ್ತು MBA, MEC, MAC, MCA, ME, MTech, MD ಮತ್ತು ವೃತ್ತಿಪರ ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡುತ್ತಿರಬೇಕು. ನೀಟಾಗಿ ಸಬ್ಜೆಕ್ಟ್ಗಳನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಈ ಒಂದು ಸ್ಟ್ರೀಮಲ್ಲಿ ಯಾರ್ಯಾರು ಡಿಗ್ರಿಗಳನ್ನು ಮಾಡ್ತಾ ಇದ್ದಾರೋ ಅಂಥವರಿಗೆ ಈ laptop ಅನ್ನು ಕೊಡುವ ಯೋಜನೆ ಆಗಿದೆ. ಆ ದಿಸೆಯಿಂದಾಗಿ ಈ ಡಿಗ್ರಿಗಳಲ್ಲಿ ಇರ್ತಕ್ಕಂಥವ್ರು ಮಾತ್ರ ಅಪ್ಲೈ ಮಾಡಬೇಕಾಗತ್ತೆ. ನೀಟಾಗಿ ಇದನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಜಿಲ್ಲಾ ವ್ಯವಸ್ಥಾಪಕರ ಕಚೇರಿ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕೊಠಡಿ ಸಂಖ್ಯೆ 403, ಮೂರನೇ ಮಹಡಿ, ಜಿಲ್ಲಾಧಿಕಾರಿಗಳ ಕಚೇರಿ ಸಂಕೀರ್ಣ, ಗೌಸಿಯಾ ಕಾಲೇಜು ಎದುರು, BM ರಸ್ತೆ, ಬೆಂಗಳೂರು ದಕ್ಷಿಣ ಜಿಲ್ಲೆ, ramanagara 562159. ಈ ಕಚೇರಿಗೆ ನೀವು ಸಂಪರ್ಕಿಸಬೇಕಾಗತ್ತೆ.
ಈ ಪ್ರಕಟಣೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ನೀಡಿದ್ದಾರೆ. ಆದಿಸಿಂದಾಗಿ ನೀವು ಈ ಯೋಜನೆಗೆ ಆಗಸ್ಟ್ 31ರ ಒಳಗೆ ಅರ್ಜಿಯನ್ನ ಹಾಕಬೇಕಾಗತ್ತೆ. ಆ ನಂತರದಲ್ಲಿ ಅವರು I think ಅರ್ಜಿಯನ್ನ ತೆಗೆದುಕೊಳ್ಳಲ್ಲ. ಆದಿಸಿಂದಾಗಿ ಈ ಒಂದು ಕಮ್ಯುನಿಟಿಲಿ ಯಾರ್ಯಾರು ಬರ್ತೀರೋ ಅಂಥವ್ರು ಮತ್ತೆ ಈ ಒಂದು ಕೋರ್ಸ್ಗಳನ್ನ ಯಾರು ಓದ್ತಾ ಇದ್ದೀರೋ ಅಂಥವ್ರು ಬೇಗ ಹೋಗಿ ಅರ್ಜಿಯನ್ನು ಹಾಕಿ ನೀವು laptop ಯೋಜನೆಗೆ ಅರ್ಹರಾಗ್ಬೋದು. ಇನ್ನು ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ 30ರಂದು ಒಂದು ಉದ್ಯೋಗಕ್ಕೆ ನೇರ ಸಂದರ್ಶನ ಇರುವುದರಿಂದ ನೀವು ಆಗಸ್ಟ್ 30 ನೋಟ್ ಮಾಡಿಟ್ಕೊಳ್ಳಿ. ಆಗಸ್ಟ್ 30ರಂದು 10:30ಕ್ಕೆ ramanagara ದ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಗೆ ನೀವು ಭೇಟಿ ಮಾಡಬೇಕು. ಇಲ್ಲಿ ನೋಟ್ ಮಾಡ್ಕೊಳ್ಳಿ, ಇದು ಏನು ವಿಚಾರ ಮತ್ತು ಏನೇನು ಅಂತಕ್ಕಂಥದ್ದನ್ನು ನೀವು ನೋಟ್ ಮಾಡಿಕೊಂಡು ಆ ಮೂಲಕ ನೀವು ಅಲ್ಲಿ ಭೇಟಿಯಾದರೆ ಉದ್ಯೋಗವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಈ ಎರಡು ವಿಚಾರಗಳನ್ನ ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಮತ್ಯಾವ್ದಾದ್ರು ವಿಚಾರಗಳು ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ, ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇದೆಷ್ಟೋ ಜನಕ್ಕೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.